ಡಮರುಗ ನುಡಿಸುತ್ತಾ ತಾಂಡವ ಮಾಡಿದೆ.
ಹಾಗೆ ನಮ್ಮ ಇಷ್ಟು ವರ್ಷದ ತಪಸ್ಸಿಗೆ ಆ ದೇವರು ಕೃಪೆ ತೋರಿ ವರನಾಡಿದ್ದಾನೆ. ನಾವಿನ್ನು ಇಚ್ಛಾಧಾರಿಗಳು. ನಮಗೆ ಬೇಕಾದಾಗ ಶ್ರೇಷ್ಠವಾದ ಮಾನವನ ರೂಪ ಧರಿಸಿ ಪ್ರೀತಿ ಪ್ರೇಮದ ಒಂದೊಂದು ಕ್ಷಣವೂ ಆನಂದದಿಂದ ತೃಪ್ತಿಯಿಂದ ಅನುಭವಿಸೋಣ.
ಹೌದು ನಾಗೇಂದ್ರ, ಪ್ರೇಮಿಗಳಾದ ನಮ್ಮ ಜನ್ಮ ಜನ್ಮದ ಆಸೆ ಈಡೇರಿತು. ಇನ್ನು ಒಂದೊಂದು ಕ್ಷಣವೂ ರೋಮಾಂಚನ, ಹೊಸ ಸೃಷ್ಟಿಗೆ ಚೇತನ. ಅದನ್ನು ನೆನೆಸಿಕೊಂಡರೆ ಹಾಡಬೇಕು, ಕುಣಿಯಬೇಕು, ಮೈ ಮರೆಯಬೇಕು ಎನಿಸುತ್ತದೆ.
ಹಾಗಾದ್ರೆ ಇಂದೇ ನಮ್ಮಿಬ್ಬರ ಮಿಲನವಾಗಿ ಸ್ವರ್ಗ ಸುಖ ಅನುಭವಿಸೋಣ.
ಆಹಾ, ತಡೆದುಕೋ ನಾಗೇಂದ್ರ. ಹೊಸ ಸೃಷ್ಟಿಯ ಮಿಲನಕ್ಕೆ ಮುಹೂರ್ತವು ಪ್ರಶಸ್ತವಾಗಿಲ್ಲ. ಮುಹೂರ್ತವಿಲ್ಲದ ಯಾವ ಕಾರ್ಯವೂ ಫಲಕಾರಿಯಾಗುವುದಿಲ್ಲ. ಅದಕ್ಕೆ.
ಹಾಗಾದ್ರೆ ನಮ್ಮಿಬ್ಬರ ಮಿಲನ ಮರುಜನ್ಮದಲ್ಲಿಯ?
ಮರುರಾತ್ರಿ.
ಅಂದರೆ?
ನಾಳೆ ಪ್ರಶಸ್ತವಾದ ಪೌರ್ಣಿಮೆಯ ರಾತ್ರಿ ಆ ನೀಲಿ ಆಕಾಶದ ಕೆಳಗೆ, ಹಚ್ಚ ಹಸಿರಿನ ಮೇಲೆ, ಬೆಳದಿಂಗಳ ಬೆಳಕಲ್ಲಿ, ತಾಳೆಗರಿಯ ಸುಪ್ಪತ್ತಿಗೆ ಮೇಲೆ ನಮ್ಮ ಮಿಲನ ಮನುಜ ಕುಲದಲ್ಲಾಗಲಿ ದೈವ ಕುಲದಲ್ಲಾಗಲಿ ಯಾರೂ ಕಾಣದಂತ ಮಿಲನವಾಗಿರಬೇಕು. ಮನುಷ್ಯ ರೂಪದ ನಮ್ಮ ಮಿಲನ ಕಂಡು ಆ ಪಂಚ
ಇಂದು ನೀವು ಮಾಡಿದ ಒಂದು ತಪ್ಪಿಗೋಸ್ಕರ ವರ್ಷದಿಂದ ನಾನು ಮಾಡ್ತಾ ಬಂದ ತಪಸ್ಸು ಭಂಗವಾಗ್ಬಿಡ್ತು. ನಾನು ನಿಮ್ಗೆ ಶಾಪ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇದೇ ಹುಣ್ಣಿಮೆ ದಿನದಿಂದ ಆ ಈಶ್ವರನ ಸಾಕ್ಷಾತ್ಕಾರವಾಗಬೇಕಾಗಿತ್ತು. ಅದನ್ನು ನೀವು ಭಂಗಗೊಳಿಸ್ಬಿಟ್ರಿ. ನಾ ಶಾಪ ಕೊಡ್ತೀನಿ. ಏ ನಾಗೇಂದ್ರ, ಇವಳನ್ನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದೆಯಲ್ಲ, ಈ ಸೂರ್ಯಾಸ್ತ ಸಮಯದಲ್ಲಿ ಇವಳು ನಿನ್ನಿಂದ ದೂರವಾಗ್ಲಿ, ಇವಳು ನಿನ್ನಿಂದ ದೂರವಾಗ್ಲಿ. ಆಗ ನೀನು ಒಬ್ಬಂಟಿ ಆಗ್ತೀಯ. ನಿನ್ನ ಜೀವನ ನಿನಗೆ ಶಾಪವಾಗಿ ಕಾಡುತ್ತೆ.
ದಯವಿಟ್ಟು ಆ ರೀತಿ ಶಿಕ್ಷೆ ಕೊಡಬೇಡಿ. ನೀವು ತಪಸ್ಸಿನಲ್ಲಿ ಲೀನರಾಗಿದ್ದೀರಿ ಅಂತ ನನಗೆ ಗೊತ್ತಾಗಿದ್ರೆ ನಾವು ಈ ತಪ್ಪನ್ನೇ ಮಾಡ್ತಾ ಇರಲಿಲ್ಲ. ದಯವಿಟ್ಟು ನಮ್ಮ ತಪ್ಪನ್ನ ಕ್ಷಮಿಸಿ.
ಇದು ತಪ್ಪಲ್ಲ, ಘೋರ ಅಪರಾಧ. ಅಪರಾಧದ ಶಿಕ್ಷೆ ಖಚಿತವಾಗಿದೆ, ಕೇವಲ ಶಿಕ್ಷೆ.
ನೀವು ಸಾಧು ಸತ್ಪುರುಷರಲ್ಲಿ ಕೃಪಾ ಹಾಗೂ ಕ್ಷಮಾದಾನ ನೀಡುವುದು ನಿಮ್ಮ ಧರ್ಮ. ನಮ್ಮ ಮೇಲೆ ದಯ ತೋರಿ ನಮ್ಮನ್ನ ಕ್ಷಮಿಸಿ.
ಅಸಂಭವ, ಅಸಂಭವ. ಯಾವ ಧನುಷಿನಿಂದ ಹೊರಟ ಬಾಣ ತಿರುಗಿ ಬರೋದಿಲ್ವೋ, ಚಿತೆಯಲ್ಲಿ ಸುಟ್ಟ ಮನುಷ್ಯ ಜೀವಂತವಾಗೋದಿಲ್ವೋ, ಆ ಪ್ರಕಾರ ನಾನು ಕೊಟ್ಟ ಶಾಪ ತಿರುಗಿ ತೆಗೆದುಕೊಳ್ಳಲು ಸಾಧ್ಯವೇ ಇಲ್ಲ.
ದಯವಿಟ್ಟು ಹಾಗನ್ಬೇಡಿ. ಪ್ರೇಮದಲ್ಲಿ ಈಶ್ವರನೇ ವಾಸವಾಗಿರ್ತಾರೆ. ದಯವಿಟ್ಟು ನಾವು ಮಾಡಿದ ತಪ್ಪಿಗೆ ಕ್ಷಮೆ ನೀಡಿ ಅಂತ.
ಕಷ್ಟಪಡಕತ್ತಿದ್ದಪ್ಪ.
ಯಾಕ್ರಿ, ಏನಾಯ್ತು?
ಹೌದು, ಓಣ್ಯಾಗಿನ ಎಲ್ಲ ಹೆಣ್ಮಕ್ಳು ಸೇರ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರು. ಆಕಿನ ಪರೀಕ್ಷೆ ಮಾಡಿದ ಡಾಕ್ಟರ್ ಹೇಳಿದ್ರು, ಇದು ಹೆರಿಗೆ ಆಗುದು ಬಹಳ ಕಷ್ಟ ಐತಿ, ಆಕೆ ಜೀವಕ್ಕ ಒಂದು ಕುತ್ತೈತಿ ಅಂತ ಹೇಳಿದ್ರಪ್ಪ.
ಸಿದ್ದಪ್ಪನವ್ರ, ಏನ್ ಮಾತಾಡ್ತೀರಿ ನೀವು?
ನಮ್ಮ ತಂಗಿ ನಿನ್ನ ಹೆಂಡತಿನ ಮನೆಗೆ ಕರ್ಕೊಂಡು ಬಂದಿವಪ್ಪ. ಹೆಣ್ಮಕ್ಳೆಲ್ಲ ಅಲ್ಲೇ ಮನ್ಯಾಗ ಅದಾರು.
ಸಿದ್ದಪ್ಪನವ್ರ, ಆದಷ್ಟು ದೌಡ ನಾನು ಹೇಳ್ತೇನೆ, ದವಾಖಾನೆಗೆ ಕರ್ಕೊಂಡು ಹೋಗ್ರಿ.
ದವಾಖಾನೆಗೆ ಬೇಡ, ಯಾಕಂದ್ರೆ ಇಷ್ಟು ದಿವಸ ನಾವೇನ್ ಪೂಜೆ ಮಾಡ್ಕೋತ ಬಂದಿಲ್ಲ ನಮ್ಮ ಆರಾಧ್ಯ ದೇವತೆ ನಾಗಮ್ಮ. ಆ ನಮ್ಮ ತಂಗಿನ ತಾಯಿ ಉಳಿದಾಗ ಹಾಕೊಂಡು ಯಾಕಂದ್ರೆ ಎಲ್ಲಾನು ಕಾಪಾಡ್ತಾರೆ. ಇಲ್ಲಿ ತನಕ ನಮಗೆ ರಕ್ಷಣೆ ಕೊಟ್ಕೋತ ಬಂದಾಳ.
ಆಯ್ತು. ಆಯ್ತ್ರಿ, ನಿಮ್ಮ ಬಾಯಿ ಹಕ್ಕಿಯಿಂದ ನನ್ನ ಹೆಂಡತಿ ಹೆರಿಗೆ ಆರಾಮ ಆದ್ರೆ ಸಾಕ್ರಿ.
ಯಾವ ಕಷ್ಟ ಬಾರದಂತೆ ನಮ್ಮನ್ನು ಕಾಪಾಡಿದೀಯಮ್ಮ.
ತಂಗಿ, ಯಾಕೆ ಚಿಂತೆ ಮಾಡ್ತೇವ?
ಈ ಹೆರಿಗೆಗೆ ತುಂಬಾ ತೊಂದರೆಯಾಗಿದೆ ಅಮ್ಮ. ಕಾಪಾಡಮ್ಮ ನಾಗಮ್ಮ, ಕಾಪಾಡು.
ಏನು ಚಿಂತೆ ಮಾಡಕ್ ಹೋಗ್ಬೇಡ ತಂಗಿ, ನಮ್ಮನ್ನು ಕಾಪಾಡ್ತಾಳ ನಾಗಮ್ಮ ತಾಯಿ, ನಮ್ಮನ್ನು ಕಾಪಾಡ್ತಾಳ ಅನ್ನೋ ನಂಬಿಕೆ ನನಗೆ.
ಎಲ್ಲರೂ ದೇವ್ರನ್ನ ಅಳಬೇಡ.